ನಮಸ್ಕಾರ, ನಾನು ಶುಭಾ. ಮಿಕ್ಸಿ ಜಾರ್ ಬಳಸ್ದಿರಾನೆ ತುಂಬಾ ಸುಲಭವಾಗಿ ದಾಳಿಂಬೆ ಜ್ಯೂಸ್ ಮಾಡೋ ಹೊಸ ಟ್ರಿಕ್ಸ್ ತಂದಿದ್ದೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಅಂತೂ ಲೈಕ್ ಕೊಡೋದು ಮರಿಬೇಡಿ. A4 sheets ಇದೆ, ಇಲ್ಲ ಅಂದರೆ ಬುಕ್ಸು, ಹಳೇ ಬುಕ್ಸು ರಟ್ಸು ಇಲ್ಲ ರಟ್ಟಿದೆ ನಮ್ಮ ಮನೆಯಲ್ಲಿ ಅನ್ನೋರು ನೀವು ಪೆನ್ಸಿಲಲ್ಲಿ ಫಸ್ಟು ರಂಗೋಲಿ ಬರ್ಕೊಬಿಡ್ಬೇಕು. ನಿಮಗೆ ಯಾವ್ಯಾವ ಡಿಸೈನ್ಸ್, ಒಬ್ಬೊಬ್ರಿಗೆ ತುಂಬ ಚೆನ್ನಾಗಿ ಡಿಸೈನ್ಸ್ ಬರೀತಾರೆ, ಬರ್ಕೊಬಿಟ್ಟು ಬ್ಲೇಡಲ್ಲಿ ಕಟ್ ಮಾಡ್ಕೊಬಿಡ್ಬೇಕು. ನೋಡಿ, ಆ ಮಧ್ಯ ಭಾಗ ಸೇಮ್ ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಕಟ್ ಮಾಡ್ಕೊಬಿಡಿ. ಮತ್ತು ಕಲರ್ಸ್ ಯೂಸ್ ಮಾಡ್ತಾ ಇದ್ದೀನಲ್ಲ, ನಾವು ವೈಟು ರಂಗೋಲಿನೇ ಯೂಸ್ ಮಾಡ್ತೀವಿ ಅನ್ನೋರು ಹಂಗೆ ಬೇಕಾದರೂ ನೀವು ಯೂಸ್ ಮಾಡ್ಕೋಬೋದು. ದೇವ್ರ ಮನೆ ಮುಂದೆ, ಹೊಸ್ಲತ್ರ, ಇಲ್ಲ ತುಳಸಿ ಗಿಡದ ಹತ್ರ ಈ ಥರ ಡಿಸೈನ್ಸ್ ಸಿಗುತ್ತೆ. ಒಬ್ಬರು ಹೇಳಿದ್ರು, ಕಮೆಂಟ್ ಹಾಕಿದ್ರಿ, ಆದರೆ ಸಿಗುತ್ತೆ. ಆದರೆ ನಿಮ್ಗೆ ಇಷ್ಟ ಆಗಿರೋ ರಂಗೋಲಿ ಡಿಸೈನ್ ಸಿಕ್ಕಲ್ವಲ್ಲ, ಈ ಥರ ನೀವು ನಿಮ್ಗೆ ಇಷ್ಟ ಆಗಿದ್ದು ಬರ್ಕೊಂಡು ನೀವೇ ರಂಗೋಲಿ ಹಾಕ್ಕೋಬೋದು. ಇದು ತುಂಬಾ ಸುಲಭ, ಟ್ರೈ ಮಾಡಿ ನೋಡಿ. ಹಳೆ ಬೆಲ್ಟ್ಗಳು ನಾವು ಹಿಂದೆ ಹಾಕ್ಬಿಟ್ಟಿರ್ತೀವಿ, ಇದನ್ನು ನಾವು ಬಳಸ್ತಾ ಇರಲ್ಲ. ನೀವೇನು ಮಾಡಬೇಕಂದ್ರೆ ಈ ಥರ ಬೆಲ್ಟ್ಗಳಿದ್ರೆ ಬಿಸಾಕಕ್ಕೆ ಹೋಗಬಾರ್ದು. ನಾವು ಬೆಡ್ಶೀಟ್ಸ್ ಎಲ್ಲನ ಕ್ಯಾರಿ ಮಾಡ್ತೀವಿ, ಇಲ್ಲ ಬೆಡ್ಶೀಟ್ಸ್ ಎಲ್ಲ ಎತ್ತಿಕ್ತಾ ಇರ್ತೀವಲ್ಲ, ಅದು ಓಪನ್ ಆಗಿಬಿಡುತ್ತೆ. ಕ್ಯಾರಿ ಮಾಡೋವಾಗೂ ಅಷ್ಟೇ, ಎಲ್ಲ ನಾವು ಹೋಗೋವಾಗ ಇದು ಅಕಸ್ಮಾತ್ ಬಿದ್ದೋದ್ರೆ ಓಪನ್ ಆಗಿಬಿಡುತ್ತೆ. ನೀವು ಟೈಟಾಗಿ ಈ ಥರ ಬೆಲ್ಟ್ ಹಾಕಿ ಇಟ್ಬಿಟ್ರೆ ನಿಮಗೆ ಎತ್ಕೊಂಡು ಹೋಗೋಕ್ಕೆ ತುಂಬಾ ಸುಲಭವಾಗಿರುತ್ತೆ. ಅಕಸ್ಮಾತಾಗಿ ಬಿದ್ದೋದ್ರೂ ಓಪನ್ ಆಗಲ್ಲ ಬೆಡ್ಶೀಟ್ಸು. ನೋಡಿ, ಟ್ರೈ ಮಾಡಿ ನೋಡಿ ಈ ಟ್ರಿಕ್ಸು. ದಾಳಿಂಬೆ ನಮಗೆ ಎಲ್ಲನ ಹೋಗ್ತಾ ಇರ್ತೀವಿ, ಟ್ರಾವೆಲ್ ಮಾಡ್ತಾ ಇರ್ತೀವಿ ಟ್ರೈನಲ್ಲೆಲ್ಲ, ಇಲ್ಲ ಹಾಸ್ಪಿಟ್ಲಲ್ಲಿದ್ದಾಗಷ್ಟೇ ನಮಗೆ ಜ್ಯೂಸ್ ಬೇಕಾಗಿರುತ್ತೆ. ನಮ್ಗಲ್ಲಿ ಮಿಕ್ಸಿ ಇರಲ್ಲ. ಆ ಟೈಮಲ್ಲಿ ನಾವು ಜ್ಯೂಸ್ ಮಾಡ್ಕೋಬೇಕಂದ್ರೆ ಈ ಟ್ರಿಕ್ಸ್ ಬಳಸ್ಕೋಬೋದು ನೀವು. ಕರ್ಚಿಪ್ಸು ಚೆನ್ನಾಗಿ ಅಂದರೆ ವಾಶ್ ಮಾಡಿರೋ ಚೆನ್ನಾಗಿ ಇರೋ ಕರ್ಚಿಪ್ ತಗೋಬೇಕು. ನೀರಲ್ಲಿ ಚೆನ್ನಾಗಿ ಡಿಪ್ ಮಾಡಿ ಒಂದು ಸ್ವಲ್ಪನೂ ನೀರಿಲ್ದಿರ ಹಿಂಡ್ಬಿಡಬೇಕು. ದಾಳಿಂಬೆ ನಾನು ಒಂದು ದಾಳಿಂಬೆ ಬಿಡಿಸಿಟ್ಟಿದ್ದೆ, ಒಂದು ಅರ್ಧ ಹಾಕ್ಕೊತಾ ಇದ್ದೀನಿ. ಕರ್ಚಿಪ್ನು ಚೆನ್ನಾಗಿ ಸುತ್ತಬೇಕು. ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಲ್ಲ, ಹಿಂಗೆ ಹಿಂಗೆ ಸುತ್ತುತ್ತಾ ಇದ್ದರೆ ಸಾಕು, ಜ್ಯೂಸ್ ತುಂಬ ಚೆನ್ನಾಗಿ ಬಂದುಬಿಡುತ್ತೆ. ಬೀಜ ಮಾತ್ರ ಒಳಗಡೆ ಇರುತ್ತೆ, ಇನ್ನು ಜ್ಯೂಸ್ ಒಂಚೂರು ಕೂಡ ಇರಲ್ಲ ಈ ಥರ ಮಾಡೋದ್ರಿಂದ. ನೋಡಿ, ಚೆನ್ನಾಗಿ ಹಿಂಡ್ಬಿಟ್ಟಿದ್ದೀನಿ, ಒಂದಷ್ಟು ಜ್ಯೂಸ್ ಸಿಕ್ಕಿದೆಯಲ್ವಾ. ಇನ್ನು ಅರ್ಧ, ಅಕಸ್ಮಾತ್ ನಮ್ಮ ಹತ್ರ ಕರ್ಚೀಪು ಇಲ್ಲ ಅಂತಂದರೆ ಯಾವ್ದನ್ನ ಕವರ್ ಇರುತ್ತೆ, ನಾನು ಜಿಪ್ಲಾಕ್ ಕವರ್ ತಗೊಂಡಿದ್ದೀನಲ್ಲ, ನಮ್ಮ ಹತ್ರ ಈ ಥರ ಕವರ್ ಇಲ್ಲ ಅನ್ನೋರು ಮಾಮೂಲಿ ಕವರೇ ತಗೊಳ್ಳಿ. ಆದರೆ ಹಿಂದ್ಗಡೆ ಟೈಟಾಗಿ ರಬ್ಬರ್ ಬ್ಯಾಂಡ್ ಆಗಲಿ ಇಲ್ಲ ದಾರ ಸುತ್ತಬಿಟ್ಟು ಲಟ್ಟಣಿಗೆಯಲ್ಲಿ ನಾನು ಸ್ವಲ್ಪ ಹಿಂಗೆ ನೋಡಿದ್ರಲ್ಲ, ಚಪಾತಿ ಲಟ್ಸ್ದಂಗೆ ಲಟ್ಸಿದೆ ಅಷ್ಟೇ, ಚೆನ್ನಾಗಿ ಜ್ಯೂಸ್ ಸಪ್ರೇಟ್ ಆಗಿಬಿಡುತ್ತೆ. ಈ ಥರ ಕೂಡ ಮಾಡ್ಕೋಬೋದು. ನಮ್ಮ ಹತ್ರ ಕರ್ಚಿಪ್ ಇಲ್ಲ ಅನ್ನೋರು ಪ್ಲಾಸ್ಟಿಕ್ ಕವರಲ್ಲಿ ಬೇಕಾದರೂ ಈ ಥರ ಜ್ಯೂಸ್ ನೋಡಿ ಮಾಡಿಕೊಂಡು ತೋರಿಸ್ತಾ ಇದ್ದೀನಿ. ಇವಾಗ ಸ್ಪೂನಲ್ಲಿ ಒಂದು ಸ್ವಲ್ಪ ಜ್ಯೂಸ್ ಇದ್ದರೂ ಚೆನ್ನಾಗಿ ಹಿಂಗೆ ಪ್ರೆಸ್ ಮಾಡಿ ತೆಗೆದುಬಿಡಿ. ಬೀಜ ಮಾತ್ರ ಇದೆ, ರಸ ಇಲ್ಲ. ನೀಟಾಗಿ ಜ್ಯೂಸ್ ಎಲ್ಲ ಸಪ್ರೇಟ್ ಆಗಿದೆ ನೋಡಿ. ಇವಾಗ ಒಂದು ದಾಳಿಂಬೆ ಹಣ್ಣದು ಜ್ಯೂಸ್ ಮಾಡಿ ತೋರಿಸಿದ್ದೀನಿ. ಟ್ರೈ ಮಾಡಿ, ಟ್ರೈ ಮಾಡಿದ್ರೆ ಅಂತೂ ಬಂದು ಕಮೆಂಟ್ ಹಾಕೋದು ಮರಿಬೇಡಿ. ಸೂಜಿಗೆ ದಾರ ಹಾಕೋದೇ ಕಷ್ಟ ಅನ್ನೋರು ನೀವು ಸೂಜಿ ಇವಾಗ ದಾರ ಸ್ವಲ್ಪ ಬಿಟ್ಬಿಡಬೇಕು. ನೀವೇನಾದರೂ ಬಟ್ಟೆ ಎಲ್ಲ ಹೊಲ್ದಿರ್ತೀರಲ್ಲ, ಆ ಟೈಮಲ್ಲಿ ಒಂದು ಸ್ವಲ್ಪ ದಾರ ಇದ್ದರೆ ಸೂಜಿಯಲ್ಲೇ ಬಿಟ್ಬಿಡಿ. ಆ ಲಾಸ್ಟ್ ಎಡ್ಜಸ್ಗೆ ನಿಮಗೆ ಇನ್ನೊಂದು ದಾರ ಹಾಕ್ಕೋಬೇಕಾಗಿರುತ್ತಲ್ಲ, ಆ ದಾರನ ಸೇರಿಸ್ಬಿಟ್ಟು ಸೂಜಿನ ಸ್ವಲ್ಪ ಹಿಂಗಂದರೆ ಸಾಕು, ನಿಮಗೆ ಯಾವ ದಾರ ಹಾಕ್ಕೋಬೇಕಾಗಿರುತ್ತೋ ಆ ದಾರ ತುಂಬ ಸುಲಭವಾಗಿ ಸೂಜಿ ಒಳಗಡೆ ಬಂದುಬಿಡುತ್ತೆ. ನೋಡಿದ್ರಲ್ಲ ನೀವೇ ಎಷ್ಟು ಸುಲಭವಾಗಿ ಸೂಜಿ ಒಳಗಡೆ ದಾರ ಬಂದುಬಿಡ್ತು. ಇಲ್ಲ ಇನ್ನೂ ಒಂದು ಟ್ರಿಕ್ಸ್ ಇದೆ, ನೀವು ಫೆವಿಕಾಲ್ ಆಗಲಿ ಇಲ್ಲ ನೈನ್ ಪಾಲಿಶ್ಶು ಸ್ವಲ್ಪ ಲಾಸ್ಟ್ ಎಡ್ಜಸ್ಗೆ ಸ್ವಲ್ಪ ಅಪ್ಲೈ ಮಾಡಬೇಕು. ಹಿಂಗೆ ಅಪ್ಲೈ ಮಾಡಿಬಿಟ್ರೆ ತುಂಬ ಸುಲಭವಾಗಿ ಸೂಜಿ ಒಳಗಡೆಗೆ ದಾರ ಹೊಟ್ಟೋಗ್ಬಿಡುತ್ತೆ. ನೋಡಿ, ಇದು ತುಂಬಾ ಸುಲಭ, ಟ್ರೈ ಮಾಡಿ ನೋಡಿ ಈ ಟ್ರಿಕ್ಸ್ ಕೂಡ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಅಂತೂ ಲೈಕ್ ಕೊಡೋದು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.